thiruchitrambalam. Om Shiva thiruchitrambalam.
thiruchitrambalam. ನಾವು ಪೂಜೆ ಮಾಡುವಾಗ ಗಂಧ, ಅರಿಶಿನ, ಕುಂಕುಮ ಹಚ್ಚುತ್ತೇವೆ. ಅದು ಅದರ ಬಗ್ಗೆ ಸ್ವಲ್ಪ ಮಾಹಿತಿ ತಮ್ಮಿಂದ ಸಿಗಬೇಕು ಅಂತ ಯಾಚಿಸ್ತಾ ಇದ್ದೇನೆ.
ಒಳ್ಳೆಯ ವಿಚಾರ. thiruchitrambalam. ಗುರುವೇ ಶರಣಂ, ನಮಃ ಶಿವಾಯ. ಒಳ್ಳೆ ಜ್ಞಾನ ವೃದ್ಧಿಯಾಗಲಿ ನಿಮಗೆ. ಪೂಜೆ ಮಾಡುವಾಗ ಗಂಧ ಯಾಕೆ, ಅರಿಶಿನ ಕುಂಕುಮ ಯಾಕೆ ಅಲ್ವಾ? ಅರಿಶಿನ ಕುಂಕುಮ ಎಂಬುದು ಗುರುತತ್ವ, ಅದು ಗುರು, ಅರ್ಥ ಆಯ್ತಲ್ವ? ಬಣ್ಣ ಹಳದಿ, ಕುಂಕುಮ. ಗುರುವಿನ ಬಣ್ಣ ಯಾವುದು? ಹಳದಿ ಮತ್ತು ಕೆಂಪು, ಇದು ಗುರುವಿನ ಬಣ್ಣ. ಒಂದು ವಿಚಾರ. ಕುಂಕುಮ ಅಂದರೆ ಶಕ್ತಿ, ಅರ್ಥ ಆಗ್ತಾ ಹೇಳುದು? ಕುಂಕುಮ ಅಂದರೆ ಶಕ್ತಿ. ಹಳದಿ ಅಂತೇಳಿದರೆ ಶಿವ, ಹಳದಿ ಅಂತೇಳಿದರೆ ಶಿವ, ಶಿವ ಅಂದರೆ ಗುರು, ಗುರುದೇವೋ ಮಹೇಶ್ವರ. ಅರ್ಥ ಆಗ್ತಾ ಹೇಳುದು? ಪೂಜೆಯ ಒಳಗಿರುವ ಅರಶಿನ ಕುಂಕುಮದ ಮಹತ್ವ ಇದು. ಆದ ಕಾರಣ ಕುಂಕುಮ ಪ್ರತಿಯೊಂದು ದೇವಸ್ಥಾನದಲ್ಲಿಯೂ ಪ್ರತಿಯೊಂದು ಪೂಜೆಯಲ್ಲಿಯೂ ಕುಂಕುಮವನ್ನು ಕೊಡ್ತಾರೆ ಅಲ್ವಾ? ಇನ್ನು ಕೆಲವು ದೇವಸ್ಥಾನದಲ್ಲಿ ಹಳದಿ ಕೊಡ್ತಾರೆ, ಅರಶಿನ ಕೊಡ್ತಾರೆ. ಕೆಲವು ದೇವಸ್ಥಾನದಲ್ಲಿ ಹಳದಿ ಮತ್ತು ಕುಂಕುಮ ಕೊಡ್ತಾರೆ. ಇನ್ನು ಕೆಲವು ದೇವಸ್ಥಾನದಲ್ಲಿ ಗಂಧ ಕೊಡ್ತಾರೆ ಅಲ್ವಾ? ಗಂಧವನ್ನು ಯಾಕೆ ಹಚ್ಚಿಕೊಳ್ಳುವುದು? ಗಂಧವನ್ನು ಹಚ್ಚಿಕೊಳ್ಳುವುದರಿಂದ ದೇಹ ತಂಪಾಗ್ತದೆ, ಅರ್ಥ ಆಯ್ತಲ್ಲ? ದೇಹದ ಉಷ್ಣಾಂಶ ದೇಹದ ಉಷ್ಣಾಂಶ ತನ್ನಿಂದ ತಾನಾಗಿ ಸಮಸ್ಥಿತಿಗೆ ಬಂದು ಸೇರಿಕೊಳ್ತದೆ. ಕಣ್ಣಿನ ಹತ್ರ ಗಂಧವನ್ನು ಯಾಕೆ ಹಚ್ಚಿಕೊಳ್ಳುವುದು? ಮುದ್ರೆ ಅಂತ ಹೇಳ್ತಾರೆ ಅಲ್ವಾ? ಕಣ್ಣಿಗೆ ಒಳ್ಳೆ ಕಾಂತಿ ಕೊಳ್ಳಿ, ದೃಷ್ಟಿಯಲ್ಲಿ ಯಾವುದೇ ರೀತಿಯ ಲೋಪದೋಷಗಳು ಬರಬಾರದು, ದೃಷ್ಟಿಯಲ್ಲಿ ಲೋಪದೋಷಗಳು ಬರಬಾರದು, ಕಣ್ಣಿನ ದೃಷ್ಟಿ ಚೆನ್ನಾಗಿರಲಿ, ಅದು ಕಣ್ಣನ್ನು ಕಾಪಾಡ್ತದೆ. ಅದಕ್ಕೆ ಬೇಕಾಗಿ ಕಣ್ಣಿನ ಹತ್ತಿರ ಗಂಧವನ್ನು ಹಚ್ಚುತ್ತಾರೆ. ಅದಾದ ನಂತರ ಎಲ್ಲಿ ಹಚ್ಚುತ್ತಾರೆ ಗಂಧ? ಆಜ್ಞಾಚಕ್ರದಲ್ಲಿರ್ತಾರೆ ಗಂಧ ಅಲ್ವಾ? ಈ ಆಜ್ಞಾಚಕ್ರದಲ್ಲಿ ಗಂಧವನ್ನು ಇಡುವುದು ಯಾಕೆ? ಅದಕ್ಕೆ ಯಾಕೆ ಕುಂಕುಮವನ್ನು ಇಡುವುದು? ಯಾಕೆ ಹಳದಿಯನ್ನು ಇಡುವುದಲ್ಲಿ ಆಜ್ಞಾಚಕ್ರದ ಹತ್ರ? ನಮ್ಮ ಎರಡು ಹುಬ್ಬುಗಳ ನಡುವೆ ಅಲ್ವಾ ಇರುವ ಸ್ಥಿತಿ ಭ್ರೂಮಧ್ಯ ಪ್ರದೇಶ. ಸನಾತನ ಧರ್ಮದಲ್ಲಿ, ಹಿಂದೂ ಶಾಸ್ತ್ರದಲ್ಲಿ ಹೇಳಿದಂಥ ವಿಚಾರ ನಮ್ಮ ಋಷಿಮುನಿಗಳು. ಯಾವಾಗಲೊಂದು ಕುಂಕುಮವ ಗಂಧವ ಏನೋ ಒಂದು ಇಟ್ಟುಕೊಳ್ಬೇಕು ಅಲ್ವಾ? ಯಾಕೆ ಬೇಕಾಗಿ? ಒಂದು ಮನುಷ್ಯನ ದೇಹದಿಂದ ಕಾಂತಿ ಎಂಬುದು, ಚೈತನ್ಯ ಎಂಬುದು ಮನುಷ್ಯನ ದೇಹದ ಒಳಗಿನಿಂದ ಹೊರಗಡೆ ಹೋಗುವ ಸ್ಥಳ ಯಾವುದು? ಬಹಳ ವೇಗವಾಗಿ ಈ ಚೈತನ್ಯ ಎಂಬುದು ಹೊರಗಡೆ ಹೋಗುವ ಸ್ಥಳ ಯಾವುದು ಅಂತೇಳಿದರೆ ನಮ್ಮ ಆಜ್ಞಾಚಕ್ರ. ಆದ ಕಾರಣ ಈ ಆಜ್ಞಾಚಕ್ರದಲ್ಲಿ ಯಾವಾಗಲೂ ಏನೋ ಒಂದಲ್ಲಿ ತಡೆ ಇರಬೇಕು. ಇದರಿಂದ ಏನಾಗ್ತದೆ? ನಮ್ಮ ಚೈತನ್ಯ ಎಂಬುದು, ನಮ್ಮ ಶಕ್ತಿ ಎಂಬುದು ನಮ್ಮ ಒಳಗೆ ಇರ್ತದೆ, ಇದು ಹೊರಗೆ ಹೋಗುವುದಿಲ್ಲ. ದೇಹದ ಎಲ್ಲ ಭಾಗದಿಂದ ಚೈತನ್ಯ ಹೋಗ್ತದೆ, ಆದರೆ ಹೆಚ್ಚಾಗಿ ಹೋಗುವುದು ಎಲ್ಲಿಂದ ಅಂತ ಹೇಳಿದರೆ ಎರಡು ಕಣ್ಣಿನ ನಡುವಿನಿಂದ, ಭ್ರೂಮಧ್ಯ ಪ್ರದೇಶದಿಂದ, ಆಜ್ಞಾಚಕ್ರದಿಂದ. ಆದ ಕಾರಣ ಪ್ರತಿಯೊಬ್ಬರ ಮುಖದಲ್ಲಿ ಕಾಂತಿ ಜಾಸ್ತಿ, ಪ್ರತಿಯೊಬ್ಬರ ಮುಖಕ್ಕೆ ಪ್ರಾಧಾನ್ಯತೆ ಜಾಸ್ತಿ, ಪ್ರತಿಯೊಬ್ಬರು ನೋಡುವಾಗ ಮುಖವನ್ನು ನೋಡುತ್ತಾರೆ. ಮುಖ ಎಂಬುದು ಎಲ್ಲರನ್ನೂ ಕರೆಯುತ್ತದೆ, ಹೌದಾ ಅಲ್ವಾ? ಹ್ಞೂ. ಆದ ಕಾರಣ ಭ್ರೂಮಧ್ಯ ಪ್ರದೇಶದಲ್ಲಿ ಗಂಧವನ್ನು, ಅರಿಶಿನವನ್ನು, ಕುಂಕುಮವನ್ನು ಇಡ್ತಾರೆ. ಇದು ಇಡೋದ್ರಿಂದ ಏನು ಪ್ರಯೋಜನ ಅಲ್ವಾ? ಕುಂಕುಮ ಇಟ್ಟರೂ ಇಡದಿದ್ದರೂ ಜೀವನ ಮಾಡಲಿಕ್ಕಾಗ್ತದೆ, ಯಾವುದೇ ರೀತಿಯ ತೊಂದರೆಗಳಾಗುವುದಿಲ್ಲ, ಎಲ್ಲವೂ ನಡೀತದೆ. ಆದರೆ ನಮ್ಮ ಒಳಗಿರುವ ಆ ಚೈತನ್ಯವನ್ನು ಕಾಪಾಡಿಕೊಳ್ಳಲಿಕ್ಕಾಗುವುದಿಲ್ಲ. ಅದು ಯಾವುದೋ ಒಂದು ರೀತಿಯಲ್ಲಿ ಹೊರಗೆ ಹೋಗ್ತಾನೇ ಇರ್ತದೆ, ಹೋಗ ಹೊರಗೆ ಹೋಗ್ತಾನೆ ಇರ್ತದೆ. ನಿನ್ನ ಒಳಗಿರುವ ಚೈತನ್ಯ, ಅರ್ಥ ಆಯ್ತಲ್ಲ, ಆ ದೈವಿಕ ಶಕ್ತಿ ಅದು ನಿನ್ನ ಒಳಗೇ ಇರಲಿ. ನಿನ್ನ ಒಳಗೆ ಇರಬೇಕು ಅಂತಾದರೆ ನೀನು ಭ್ರೂಮಧ್ಯ ಪ್ರದೇಶದಲ್ಲಿ ಆಜ್ಞಾಚಕ್ರದಲ್ಲಿ ಒಂದು ಅರಿಶಿನವನ್ನು, ಕುಂಕುಮವನ್ನು, ಗಂಧವನ್ನು ಹಚ್ಚಬೇಕು. ಅರಿಶಿನ ಹಚ್ಚುವಾಗ ಏನಾಗ್ತದೆ? ರೋಗ ನಿರೋಧಕ ಅದು. ಹೊರಗಿನಿಂದ ಬರುವ ಕೆಲವು ವಿಚಾರಗಳೆಲ್ಲ ನಮ್ಮನ್ನು ಮುಟ್ಟಲಿಕ್ಕೆ ಬಿಡುವುದಿಲ್ಲ. ಅರ್ಥ ಆಗ್ತದಾ? ಕುಂಕುಮ ಇಡುವುದರಿಂದ ಏನಾಗ್ತದೆ? ದೃಷ್ಟಿ, ಅರ್ಥ ಆಯ್ತಲ್ವ? ಇನ್ನೊಬ್ಬರ ದೃಷ್ಟಿ ನಮಗೆ ಬೇಗ ಮುಟ್ಟಿಕೊಳ್ಳುವುದಿಲ್ಲ.
ಇನ್ನೊಬ್ಬರ ದೃಷ್ಟಿ ನಮಗೆ ಬೇಗ ಮುಟ್ಟಿಕೊಳ್ಳುವುದಿಲ್ಲ. ದೃಷ್ಟಿ ಮುಟ್ಟಿದ್ರೂ ಸಮಸ್ಯೆ, ಆರೋಗ್ಯ ಕೆಟ್ಟು ಹೋದರೂ ಸಮಸ್ಯೆ, ತನ್ನ ಒಳಗಿನ ಈ ಶಕ್ತಿ, ದೈವಿಕ ಶಕ್ತಿ ಹೊರಗೆ ಹೋದರೂ ಸಮಸ್ಯೆ. ಇದು ನಮ್ಮ ಋಷಿಮುನಿಗಳು ಕಂಡುಕೊಂಡಂಥ ಸತ್ಯ. ಅದಕ್ಕೆ ಬೇಕಾಗಿ ನಮ್ಮ ಋಷಿಮುನಿಗಳು ಪ್ರಕೃತಿಯಲ್ಲಿರುವ ವಿಚಾರವನ್ನೇ ನಮ್ಮ ಆಜ್ಞಾಚಕ್ರದಲ್ಲಿ ಇಡಲಿಕ್ಕೆ ಹೇಳಿದರು. ಗಂಧ ಎಂಬುದು ಪ್ರಕೃತಿ, ಹಳದಿ ಎಂಬುದು ಪ್ರಕೃತಿ, ಕುಂಕುಮ ಎಂಬುದು ಪ್ರಕೃತಿ. ಹಾಂ, ಅರ್ಥ ಆಗ್ತಾ ಹೇಳೋದು? ಆಗ ಪ್ರಕೃತಿಯೇ ನಮ್ಮನ್ನು ಕಾಪಾಡಬೇಕು. ಪ್ರಕೃತಿ ಯಾವುದೋ ಒಂದು ಅಂಶ ನಮ್ಮಲ್ಲಿರಬೇಕು. ಇನ್ನು ನಾಭಿ ಪ್ರದೇಶಕ್ಕೆ ಗಂಧವನ್ನು ಹಂಚುತ್ತಾರೆ ಅಲ್ವಾ? ಕಾರಣ ಏನು? ಅಗ್ನಿ, ನಮ್ಮ ದೇಹದ ಒಳಗಿರುವ ಉದರದಲ್ಲಿರುವ ಅಗ್ನಿ ಅದು ಸಮವಾಗಿರಲಿ. ಆ ಅಗ್ನಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೆ ದೇಹದಲ್ಲಿ ಅನೇಕ ರೀತಿಯ ವ್ಯತ್ಯಾಸಗಳು ಬರ್ತದೆ. ಇದೆಲ್ಲ ಔಷಧಿ, ಇದು ಭಗವಂತ ಕೊಟ್ಟ ಔಷಧಿ ನಮ್ಮನ್ನು ಕಾಪಾಡಲಿಕ್ಕೆ ಬೇಕಾಗಿ ಅಲ್ವಾ? ಹೃದಯ ಭಾಗದಲ್ಲಿ, ಹೃದಯದ ಹತ್ರ ಯಾಕೆ ಬೇಕಾಗಿ ಗಂಧವನ್ನು ಹಚ್ಚುತ್ತಾರೆ? ಆ ಹೃದಯಕ್ಕೆ ಬೇಕಾಗಿ, ಅದರ ಒಳಗಿರುವ ಶ್ವಾಸಕೋಶಗಳಿಗೆ ಬೇಕಾಗಿ, ಎಲ್ಲ ವಿಚಾರಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಲಿ. ಅರ್ಥ ಆಯ್ತಲ್ವ? ಈ ಬಿ ಪಿ, ಶುಗರ್, ಈ ರಕ್ತದಲ್ಲಿರುವ ವ್ಯತ್ಯಾಸಗಳು, ರಕ್ತ ಸಂಚಾರದಲ್ಲಿ ಆಗುವ ವ್ಯತ್ಯಾಸಗಳು, ಇದಕ್ಕೆಲ್ಲ ಹೃದಯ ಭಾಗದಲ್ಲಿ ಅಲ್ವಾ ಯಾವಾಗಲೂ ಗಂಧವನ್ನು ಹಚ್ಚಿದರೆ ಅದು ನಮ್ಮ ದೇಹದ ಒಳಗಿರುವ ವಿಚಾರವನ್ನೆಲ್ಲವೂ ಅದು ಸಮಸ್ಥಿತಿಯಲ್ಲಿ ಇಟ್ಟುಕೊಳ್ತದೆ. ಗೊತ್ತಾಗ್ತದ? ಆರೋಗ್ಯವನ್ನು ಕಾಪಾಡಿಕೊಳ್ತದೆ. ಇದೆಲ್ಲ ಆರೋಗ್ಯದ ಗುಟ್ಟು. ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂತೇಳಿ ಹೇಳಿದಂಥ ವಿಚಾರ ನಮ್ಮ ಋಷಿಮುನಿಗಳು. ಅರ್ಥ ಆಗ್ತಾ ಹೇಳೋದು? ವಿಭೂತಿ ಯಾಕೆ ಬೇಕು? ವಿಭೂತಿ ಅಂದರೆ ಏನು? ಯಾಕೆ ಹಚ್ಚಲಿಕ್ಕೆ ಹೇಳಿದರು ವಿಭೂತಿಯನ್ನು? ನಮ್ಮ ದೇಹ ತಣ್ಣಗಾಗಿರುವ ಸಮಯದಲ್ಲಿ ನಮ್ಮ ದೇಹ ಬೆಚ್ಚಗೆ ಆಗಿರಬೇಕು. ಅರ್ಥ ಆಗ್ತಾ ಹೇಳೋದು? ನಮ್ಮ ದೇಹ ತಣ್ಣಗೆ ಆಗ್ತದೆ ಕೆಲವು ಸಲ ನಮಗೆ ಅರಿವಿಲ್ಲದಂತೆ. ಒಂದು ಜ್ವರ ಬರ್ತದೆ ಮನೆಯಲ್ಲಿ, ಹಿಂದಿನ ಕಾಲದಲ್ಲಿ ಜ್ವರ ಬರ್ತಾ ಇತ್ತು, ಇನ್ನು ಅನೇಕ ರೀತಿಯ ವ್ಯಾಧಿಗಳು ಬರ್ತಾ ಇತ್ತು. ಆಗ ದೇಹ ಬೆಚ್ಚಗಾಗಿರಬೇಕು ಅಂತೇಳಿದರೆ ಆಗ ವಿಭೂತಿಯನ್ನು ಹಚ್ಚುತ್ತಾ ಇದ್ದರು ಪರಿಪೂರ್ಣವಾಗಿ. ಅರ್ಥ ಆಗ್ತದ? ಆ ವಿಭೂತಿಯನ್ನು ಹಚ್ಚುವುದರಿಂದ ಸೈಂಟಿಫಿಕ್ ಆಗಿ ಏನಾಗ್ತದೆ ಅಂತೇಳಿ ನಮ್ಮ ದೇಹ ಬೆಚ್ಚಗಾಗಿರ್ತದೆ. ಬೇಕಾದರೆ ನಿಮಗೆ ಚಳಿಯಾಗುವ ಸಮಯದಲ್ಲಿ, ವಿಪರೀತ ಚಳಿಯಾಗುವ ಸಮಯದಲ್ಲಿ ನಿಮ್ಮ ಮೈಗೆ, ನಿಮ್ಮ ದೇಹಕ್ಕೆ ಫುಲ್ ವಿಭೂತಿ ಉಜ್ಜಿಬಿಡಿ. ನಿಮ್ಮ ಮೈಗೆ, ನಿಮ್ಮ ದೇಹಕ್ಕೆ ಪರಿಪೂರ್ಣವಾಗಿ ವಿಭೂತಿಯನ್ನು ಹಚ್ಚಿ ನೀವು ಚಳಿಯಲ್ಲಿ ನಡೆದು ನೋಡಿ, ನಿಮಗೆ ಚಳಿ ಆಗ್ತದಾ ಅಂತೇಳಿ. ಚಳಿ ಅವಾಯ್ಡ್ ಆಗ್ತದೆ.
ಅರ್ಥ ಆಗ್ತದ? ಹಾಂ, ಇನ್ನು ಆಧ್ಯಾತ್ಮಿಕವಾಗಿ ನೋಡೋದಾದರೆ ವಿಭೂತಿಯನ್ನು ಯಾಕೆ ಹಚ್ಚಿಕೊಳ್ಳೋದು ಅಂತೇಳಿ ಆಧ್ಯಾತ್ಮಿಕದಲ್ಲಿ ಜ್ಞಾನ ಮಾರ್ಗದಲ್ಲಿ ಹೇಳುವುದಾದರೆ ನಶ್ವರ ತತ್ವ. ಈ ದೇಹ ಒಂದಲ್ಲೊಂದು ದಿನ ವಿಭೂತಿ ಆಗ್ತದೆ, ಮಣ್ಣಲ್ಲಿ ಮಣ್ಣಾಗಿ ಹೋಗ್ತದೆ. ನಾನು ಎಂಬುದು ಇಲ್ಲ ನನಗೆ, ಎಲ್ಲವೂ ನೀನೇ. ನಾನು ಜೀವಂತವಾಗಿ ಸತ್ತು ಹೋಗಿದ್ದೇನೆ, ನಾನು ನಿನ್ನ ಪಾದ ಸೇವಕ. ಅರ್ಥ ಆಯ್ತಲ್ಲ ಹೇಳಿ? ಭಗವಂತನ ಹತ್ರ ಹೇಳುದು, ನಾನು ಜೀವಂತವಾಗಿ ಸತ್ತು ಹೋಗಿದ್ದೇನಪ್ಪ, ನಾನು ನಿನ್ನ ಪಾದದ ದಾಸ, ಬೇರೆ ಏನು ನನಗೆ ಗೊತ್ತಿಲ್ಲ, ನಾನು ನಿನಗೆ ಪರಿಪೂರ್ಣವಾಗಿ ಶರಣಾಗತಿಯಾಗಿದ್ದೇನೆ, ನೀನು ಹೇಗೆ ನನ್ನ ನಡೆಸಿಕೊಂಡು ಹೋಗ್ತೀಯೋ ಆ ರೀತಿ ನಾನು ಹೋಗ್ತೇನೆ ಅಂತ ಹೇಳಲಿಕ್ಕೆ ವಿಭೂತಿಯನ್ನು ಹಚ್ಚೋದು ನಶ್ವರ ತತ್ವ ಅದು. ಅರ್ಥ ಆಯ್ತಲ್ವಾ? ಆಸೆಯನ್ನು ಬಿಟ್ಟ ತತ್ವ ಅದು, ಆಸೆಯೇ ಇಲ್ಲ. ಅರ್ಥ ಆಗ್ತದೆ ಹೇಳಿದ್ದು? ಹಾಂ, ಇನ್ನೇನು ಬೇಕು?
ಲಕ್ಷ್ಮಿಗೆ ವೃಕ್ಷ ಸ್ಥಳದಲ್ಲಿ, ದುರ್ಗಾಶಕ್ತಿಗೆ ಅಲ್ಲಿ ಕಂಟಕ ಹಚ್ಚುದು ಅಂತ ಗಂಧ, ಹಾಗೆ ಇನ್ನೊಂದು ವಿಷ್ಣುವಿನ ಪಾ ಪಾದಕ್ಕೆ ಹಚ್ಚುತ್ತಾರಲ್ಲ, ಎಲ್ಲರೂ ಹಣೆಗೆ ಹಚ್ಚುತ್ತೆ, ಅದು ಈ ಮೂರು ಭಿನ್ನತೆ ಯಾಕೆ ಅಂತ ನನ್ನ ಒಂದು ಪ್ರಶ್ನೆ.
ಹಾಂ, ಪಾದಕ್ಕೆ ಹಚ್ಚೋದು ಯಾಕೆ ಅಂತೇಳಿ ಅಲ್ವಾ?
ಹೌದು ಹೌದು.
ಹ್ಞೂ. ಎಲ್ಲಿ ಹಚ್ಚಿದ್ರೂ ಅದು ಆರೋಗ್ಯವೇ ಕಾಪಾಡಿಕೊಳ್ಳುವುದು. ಅರ್ಥ ಆಯ್ತಲ್ವ? ದೇಹದಲ್ಲಿ ಎಲ್ಲಿಗೂ ಹಚ್ಚಿದ್ರೂ ಅದು ಆರೋಗ್ಯವನ್ನೇ ಕಾಪಾಡಿಕೊಳ್ಳುವುದು. ಇದರಲ್ಲಿರುವ ವಿಚಾರ ಏನು ಅಂತೇಳಿ ಅಲ್ವಾ? ಪಾದಕ್ಕೆ ಹಚ್ಚುವುದು ಆಧ್ಯಾತ್ಮಿಕದಲ್ಲಿ ಹೇಳುವುದಾದರೆ ಅರ್ಥ ಆಯ್ತಲ್ವ? ಅಲ್ಲಿ ಲಕ್ಷ್ಮಿ ಇರೋದು ಪಾದದಲ್ಲಿ. ಆಧ್ಯಾತ್ಮಿಕದಲ್ಲಿ ನಾವು ಆಲೋಚನೆ ಮಾಡಲಿಕ್ಕೆ ಹೋದರೆ ಲಕ್ಷ್ಮಿ ಎಲ್ಲ ಕಡೆ ಓಡುವುದು. ಅರ್ಥ ಆಯ್ತಲ್ವ? ಎಲ್ಲ ಕಡೆ ಓಡುವುದು ಲಕ್ಷ್ಮಿ. ಆದ ಕಾರಣ ಶ್ರೀಮನ್ನಾರಾಯಣನ ಪಾದವನ್ನು ಯಾವಾಗಲೂ ಒತ್ತಿಕೊಂಡೇ ಇರ್ತಾಳೆ. ಗಂಡನ ಪಾದವನ್ನು, ಅರ್ಥ ಆಯ್ತಾ? ಪಾದ ಅಂತ ಹೇಳಿದರೆ ಮೊಣಕಾಲಿಂದ ಕೆಳಗೆ, ನಮ್ಮ ಮಂಡಿಯಿಂದ ಕೆಳಗಿನ ಭಾಗವನ್ನು ಒಂದು ಹೆಂಡತಿಯಾದವಳು ಗಂಡನ ಕಾಲನ್ನು ಒತ್ತಿದರೆ ಪ್ರತಿನಿತ್ಯವೂ ಆ ಮನೆಯಲ್ಲಿ ದರಿದ್ರ ಎಂಬುದು ಬರುವುದಿಲ್ಲ. ಲಕ್ಷ್ಮಿ ಎಂಬುದಲ್ಲಿ ತನ್ನಿಂದ ತಾನಾಗಿ ಬಂದು ನಿಂತುಕೊಳ್ತಾಳೆ. ಇದಂತೂ ಸತ್ಯ. ಮೊಣಕಾಲಿಂದ ಕೆಳಗೆ ಗಂಡನ ಕಾಲನ್ನು ಹೆಂಡತಿ ಯಾವಾಗಲೂ ಹೊತ್ತಿಕೊಂಡಿದ್ದರೆ ಮನೆಯಲ್ಲಿ ಲಕ್ಷ್ಮಿ ಎಂಬುದು ತನ್ನಿಂದ ತಾನಾಗಿ ಬಂದು ನಿಲ್ತದೆ. ಅಷ್ಟು ವಿಚಾರಗಳುಂಟಲ್ಲಿ, ಬಹಳ ಸೂಕ್ಷ್ಮ ಇದು. ಇದನ್ನೇ ನಮ್ಮ ಋಷಿಮುನಿಗಳು ಎಲ್ಲರಿಗೆ ಒಳ್ಳೆಯದಾಗಲಿ ಅಂತೇಳಿ ಶ್ರೀಮನ್ನಾರಾಯಣನನ್ನು, ಲಕ್ಷ್ಮಿಯನ್ನು ಆ ರೀತಿ ತೋರಿಸಿದರು. ಅರ್ಥ ಆಯ್ತಲ್ಲ?
ಅದು ಲಕ್ಷ್ಮಿ. ಆ ಮೊಣಕಾಲಿಂದ ಮೇಲೆ, ಅರ್ಥ ಆಯ್ತಲ್ವ? ಇರುವುದು ಯಾರು? ಅಲ್ಲೆಲ್ಲವೂ ಬಂತು. ಮೊಣಕಾಲಿಂದ ಮೇಲೆ ಎಲ್ಲಿವರೆಗೆ? ವಿಶುದ್ಧಿ ಚಕ್ರದವರೆಗೆ. ಅರ್ಥ ಆಯ್ತಲ್ಲ? ಅದು ಯಾರು? ಅದು ಮಹೇಶ್ವರಿ. ಅರ್ಥ ಆಯ್ತಲ್ಲ? ಮೊಣಕಾಲಿಂದ ಮೇಲಿರೋದು ಎಲ್ಲಿವರೆಗೆ? ವಿಶುದ್ಧಿ ಚಕ್ರದವರೆಗೆ ಇರೋದು, ಕಂಠದವರೆಗೆ ಇರೋದು. ಕಂಠದಿಂದ ಮೇಲಿರೋದು ಸರಸ್ವತಿ. ಅರ್ಥ ಆಗ್ತಲ್ಲ? ಕಂಠದಿಂದ ಮೇಲಿರೋದು ಸರಸ್ವತಿ, ಪಂಚಭೂತಗಳಿಗೆ ಸೇರಿದವರು. ಆದ ಕಾರಣ ಪಂಚೇಂದ್ರಿಯವನ್ನು ಮೇಲೆ ಕೊಟ್ಟರು, ಶಿರಸ್ಸಲ್ಲಿ ಕೊಟ್ಟರು ಅಲ್ವಾ? ಅದಾದ ನಂತರ ಎಲ್ಲ ವಿಚಾರವನ್ನು ನೋಡಿಕೊಳ್ಳುವರು. ಪಂಚೇಂದ್ರಿಯದಿಂದ ಕೆಳಗೆ ಬರುವಾಗ ಪಂಚೇಂದ್ರಿಯ ಯಾವುದನ್ನು ಸ್ವೀಕಾರ ಮಾಡ್ತಾರೆ ಅದೇ ರೀತಿ ಸೃಷ್ಟಿಯಾಗುವುದು ಅಂತ ಹೇಳೋದು. ಒಳಗೆ ನಿಮ್ಮ ಜ್ಞಾನ ಈ ಪ್ರಪಂಚದಲ್ಲಿ ಯಾವ ರೀತಿ ಕೆಲಸ ಮಾಡ್ತದೆ ಅದೇ ರೀತಿ ನಿಮ್ಮ ಅಂತರಾತ್ಮದಲ್ಲಿ ಎಲ್ಲ ವಿಚಾರಗಳು ಸೃಷ್ಟಿಯಾಗುವುದು. ಅಲ್ಲಿ ಯಾವ ವಿಚಾರ ಸೃಷ್ಟಿಯಾಗಬೇಕು ಅದು ಮಹೇಶ್ವರಿ ಅಂತ ಹೇಳಿದ್ದು. ಆಗ ಎಲ್ಲ ವಿಚಾರಗಳು ಒಳಗೆ ಹೋಗಬೇಕು ಅಲ್ವಾ? ಒಳಗೆ ಹೋದ ನಂತರ ಮಹೇಶ್ವರಿ, ಮಹೇಶ್ವರಿ ಅಂದರೆ ಏನು? ಮನಸ್ಸು. ಅರ್ಥ ಆಗ್ತಾ ಹೇಳೋದು? ಶ್ವಾಸ ಒಳಗೆ ಹೋಗುವಾಗ ಆಗುವಂಥ ವಿಚಾರ, ಶ್ವಾಸ ಹೊರಗೆ ಬರುವಂಥ ಆಗುವಂಥ ವಿಚಾರ. ಆಗ ನಿಮ್ಮ ಶ್ವಾಸ ಒಳಗೆ ಹೋಗುವಾಗ ಈ ಪಂಚೇಂದ್ರಿಯದ ಮೂಲಕ ಎಲ್ಲ ವಿಚಾರಗಳು, ಎಲ್ಲ ರೀತಿಯ ಶ್ವಾಸಗಳು ಹೋಗ್ತದೆ. ಮೂಗಿನಲ್ಲಿ ಮಾತ್ರ ಶ್ವಾಸ ಹೋಗುವುದಲ್ಲ, ಶಬ್ದದ ಮೂಲಕ ಶ್ವಾಸ ಹೋಗ್ತದೆ, ಕಿರಣದ ಮೂಲಕ ಶ್ವಾಸ ಹೋಗ್ತದೆ, ಅನೇಕ ರೀತಿಯಲ್ಲಿ ಶ್ವಾಸ ಹೋಗ್ತದೆ ದೇಹದ ಒಳಗೆ. ಈ ಪಂಚೇಂದ್ರಿಯದಲ್ಲಿ ಆಹಾರ ಹೇಗೆ ನಾವು ಸ್ವೀಕಾರ ಮಾಡ್ತೇವೆ, ಈಗ ನೋಡುವಾಗ ಕೂಡ ಒಂದು ರೀತಿಯಲ್ಲಿ ಆಹಾರ ನಮ್ಮ ಒಳಗೆ ಹೋಗ್ತದೆ, ಕೇಳುವಾಗ ಕೂಡ ಒಂದು ಆಹಾರ ಹೋಗ್ತದೆ ಒಳಗೆ ಅಲ್ವಾ? ಹೋಗ್ತದೆ ಇಲ್ವಾ? ಎಲ್ಲ ವಿಚಾರಗಳು ಪಂಚೇಂದ್ರಿಯಗಳ ಮೂಲಕ ಹೊರಗೆ ಹೋಗುವುದು, ಹೊರಗೆ ಬರುವುದು. ಆಗ ಪಂಚೇಂದ್ರಿಯ ಎಂಬುದು ಸರಸ್ವತಿ ಅಂತ ಹೇಳಿದಿಲ್ಲಿ, ಜ್ಞಾನ ಅಂತ ಹೇಳಿದಿಲ್ಲಿ. ಪಂಚೇಂದ್ರಿಯ ಎಂಬುದು ಸರಸ್ವತಿ, ಅದು ಜ್ಞಾನ ಅಂತೇಳಿ. ಆಗ ಆ ಜ್ಞಾನ ಯಾವ ರೀತಿ ಆಗಬೇಕು ಅಂತೇಳಿದರೆ ಮಹೇಶ್ವರಿ ಆಗಬೇಕು, ಅದು ಮನಸ್ಸನ್ನು ಗೆದ್ದ ಈಶ್ವರಿ ಆಗಬೇಕು. ಅರ್ಥ ಆಗ್ತಾ ಹೇಳೋದು? ಮನಸ್ಸನ್ನು ಗೆದ್ದ ಈಶ್ವರಿ ಆದರೆ ಅದು ಮಹೇಶ್ವರಿ ಆಯಿತು. ಆದ ಕಾರಣ ಹೇಳಿದ್ದು ಮೊಣಕಾಲಿನಿಂದ ಮೇಲೆ ಇರುವುದೆಲ್ಲ ಮಹೇಶ್ವರಿ ಅಂತೇಳಿ. ಮನಸ್ಸನ್ನು ಗೆದ್ದರೇದ ಎಲ್ಲವನ್ನು ಮಾಡಲಿಕ್ಕೆ ಸಾಧ್ಯ. ಅರ್ಥ ಆಗ್ತಾ ಇಲ್ಲ ಹೇಳುದು? ಇದು ಎರಡು ವಿಧವಾಗಿ ತಗೊಳ್ಬೇಕು. ಬ್ರಹ್ಮ ವಿಷ್ಣು ಮಹೇಶ್ವರನಾಗಿ ತಗೊಳ್ಬೇಕು. ಅದೇ ರೀತಿ ಲಕ್ಷ್ಮಿ, ಮಹೇಶ್ವರಿ, ಸರಸ್ವತಿಯಾಗಿ ತಗೊಳ್ಬೇಕು. ಅರ್ಥ ಆಗ್ತಲ್ಲ? ಆಗ ಶಿವ ಹೇಗೆ ಇದ್ದಾನೆ?
ಮೌನವಾಗಿದ್ದಾನೆ ಅಲ್ವಾ? ಶಾಂತ ಸ್ವರೂಪದಲ್ಲಿದ್ದಾನೆ. ಕಾರಣ ಏನು? ಅವನಿಗೆ ಮನಸ್ಸೇ ಇಲ್ಲ. ಆಗ ಮನಸ್ಸು ಇಲ್ಲದವರ ಜೊತೆ ಜೀವನ ಮಾಡಬೇಕಾದ್ರೆ ಹೇಗಿರಬೇಕು? ಅವಳು ಮಹೇಶ್ವರಿ ಆಗಿರಬೇಕು, ಅವಳಿಗೂ ಮನಸ್ಸಿಲ್ಲದೆ ಇರಬೇಕು. ಆಗ ಒಂದು ಹೊರಗಿನ ಪ್ರಪಂಚ, ಒಂದು ಒಳಗಿನ ಪ್ರಪಂಚ. ಅರ್ಥ ಆಗ್ತಲ್ಲ? ಮಹೇಶ್ವರಿ ಹೊರಗೆ ಇದ್ದರೆ ಮಹೇಶ್ವರನ ಹತ್ರ ಬರಬೇಕು ಅಂತಾದರೆ ಈ ಹೊರಗಿನ ಪ್ರಪಂಚದಲ್ಲಿ ಎಲ್ಲ ಮನಸ್ಸನ್ನು, ಎಲ್ಲ ಆಸೆಯನ್ನು ತ್ಯಾಗ ಮಾಡಿ ಅದನ್ನು ಗೆದ್ದು ಒಳಗಿನ ಪ್ರಪಂಚಕ್ಕೆ ಬರಬೇಕು. ಆಗ ಮಹೇಶ್ವರಿ ಯಾವಾಗ ಮಹೇಶ್ವರನ ಒಳಗೆ ಬರ್ತಾಳೋ ಆವಾಗ ಎಲ್ಲವೂ ಮುಗೀತು ಅಂತ ಹೇಳುದು ನಾನು. ಅರ್ಥ ಆಗ್ತಾ ಹೇಳುದು ನಿಮಗೆ? ಮಹೇಶ್ವರಿ ಅಂತ ಹೇಳಿದ ಯಾಕೆ ಆ ಸ್ಥಳವನ್ನು ಮೊಣಕಾಲಿಂದ ವಿಶುದ್ಧಿ ಚಕ್ರದವರೆಗೆ, ಕಂಠದವರೆಗೆ ಮಹೇಶ್ವರಿ ಅಂತ ಹೇಳಿದ ಯಾಕೆ? ಎಲ್ಲ ಸೃಷ್ಟಿ ಸ್ಥಿತಿ ಅರ್ಥ ಆಯ್ತಲ್ವ? ಎಲ್ಲ ವಿಚಾರವು ಸೃಷ್ಟಿ ಸ್ಥಿತಿ ಲಯ ಮೂರು ವಿಚಾರವು ಸೃಷ್ಟಿಯಾಗುವುದು ಅಲ್ಲಿಂದಲೇ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ತನ್ನ ಒಳಗೆ ಸೃಷ್ಟಿ ಸ್ಥಿತಿ ಲಯ ಆಗಬೇಕು ಅಂತೇಳಿ ಆದರೆ ಈ ಪಂಚೇಂದ್ರಿಯಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕು. ಅಂದರೆ ಮನುಷ್ಯನ ಜ್ಞಾನ, ಮನುಷ್ಯನ ಬುದ್ಧಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದರೆ ಮಾತ್ರ ತನ್ನ ಒಳಗೆ ಸರಿಯಾದ ವಿಚಾರ ಸೃಷ್ಟಿಯಾಗಲಿಕ್ಕೆ ಸಾಧ್ಯ. ಇಲ್ಲದೆ ಹೋದ ಪಕ್ಷದಲ್ಲಿ ಸರಿಯಾದ ವಿಚಾರ ಸೃಷ್ಟಿಯಾಗುವುದಿಲ್ಲ. ಅರ್ಥ ಆಗ್ತಾ ಹೇಳಿದು? ಆಗ ಪಾದಕ್ಕಿಡುವುದು ಯಾಕೆ? ತಾಯಿಯನ್ನು ಗೌರವಿಸು ಅಂತೇಳಿ. ಈ ಪ್ರಪಂಚವನ್ನು ತೋರಿಸಿದ ತಾಯಿ ಅದು ಮಹಾತಾಯಿ. ಈ ಪ್ರಪಂಚದಲ್ಲಿ ನಾವು ನಡಿಬೇಕು ಅಂತೇಳಿ ತಾಯಿ ಬಹಳ ಮುಖ್ಯ ಅಲ್ವಾ? ಆ ತಾಯಿಯನ್ನು ಪೂಜಿಸು ನೀನು, ಆ ತಾಯಿಗೆ ಶರಣಾಗು ಅಂತೇಳಿ ಪಾದಕ್ಕೆ ಗಂಧವನ್ನು ಇಡುವುದು. ಅರ್ಥ ಆಯ್ತಲ್ಲ? ಶ್ರೇಷ್ಠವಾದ ಸ್ಥಿತಿ ಅದು. ಇನ್ನೊಂದು ಪಾದಕ್ಕೆ ಗಂಧವನ್ನು ಇಡುವುದು ಯಾಕೆ? ಪವಿತ್ರ ಆತ್ಮಗಳಿಗೆ ಗಂಧವನ್ನು ಇಡುತ್ತಾರೆ. ಜ್ಞಾನಿಗಳಿಗೆ, ಯೋಗಿಗಳಿಗೆ, ಋಷಿಮುನಿಗಳಿಗೆಲ್ಲ ಹೋಗುವಾಗ ಈ ಪಾದ, ಪರಮ ಪಾದ, ಈ ಪಾದ ಸ್ಪರ್ಶದಿಂದ ಈ ಭೂಮಿಯೇ ಉದ್ಧಾರವಾಯಿತು. ಆ ಪಾದವನ್ನು ಪೂಜಿಸ್ತಾರೆ. ಕಾರಣ ಏನು? ಆ ಪಾದದಿಂದಲೇ ಎಲ್ಲವೂ ಆಗುವುದು. ಆ ಪಾದಕ್ಕೂ ಭೂಮಿಗೂ ಸಂಬಂಧ ಅಲ್ವಾ? ಆ ಪಾದಕ್ಕೂ ಭೂಮಿಗೂ ತಾನೇ ಸಂಬಂಧ. ಸರಿಯಾಗಿ ನಾವು ಆಲೋಚನೆ ಮಾಡಿ ನೋಡಿದರೆ, ಹಾಂ, ಆಕಾಶಕ್ಕೂ ಶಿರಸ್ಸಿಗೂ ಸಂಬಂಧ, ಹಾಂ, ಆಕಾಶಕ್ಕೂ ಶಿರಸ್ಸಿಗೂ ಸಂಬಂಧ, ಪಾದಕ್ಕೂ ಭೂಮಿಗೂ ಸಂಬಂಧ. ಭೂಮಿ ಅಂದರೆ ಅಮ್ಮ, ಆದ ಕಾರಣ ಅಮ್ಮನನ್ನು ಪೂಜಿಸು.
ಆ ಪಾದವನ್ನು ಪೂಜಿಸು. ಪ್ರತಿಯೊಬ್ಬರು ಅವರವರ ಪಾದವನ್ನು ಪೂಜಿಸಬೇಕು ನಿಜವಾಗಿ ಸರಿಯಾದ ಸ್ಥಿತಿಯಲ್ಲಿ ನೋಡಿದರೆ. ಈ ಪಾದ ಎಲ್ಲಿಗೆಲ್ಲ ಹೋಗಬಾರ್ದಪ್ಪ, ಈ ಪಾದ ಪವಿತ್ರ ಪಾದ ಆಗಬೇಕು, ಈ ಪಾದದಿಂದ ಹತ್ತು ಅನೇಕರಿಗೆ ಒಳಿತಾಗಬೇಕು, ಈ ಪಾದಸ್ಪರ್ಶ ಎಲ್ಲೆಲ್ಲ ಆಗಿದೆ ಅಲ್ಲೆಲ್ಲವೂ ಪವಿತ್ರವೇ ಆಗಬೇಕು ಎಂಬ ಸ್ಥಿತಿ ಇರಬೇಕು ನಮಗೆ. ನಮ್ಮ ಒಳಗೆ ಪಾದವನ್ನು ನೋಡುವಾಗ, ನಮ್ಮ ಪಾದವನ್ನು ನೋಡುವಾಗ ಆಗ ಸತ್ಯದ ಅರಿವಾಗ್ತದೆ. ಆಗ ಸತ್ಯದ ಅರಿವಾಗೋದು. ಅರ್ಥ ಆಗ್ತಾ ಹೇಳಿದು? ಬೇರೆ ಏನು ಹೇಳಲಿಕ್ಕಿದೆ?
ಆಂಜನೇಯ ಸ್ವಾಮಿಯದ್ದು ಬಾಲಕ್ಕೆ ಕುಂಕುಮ ಅಥವಾ ಚಂದನ ಇದೆಲ್ಲ ಹಚ್ಚುತ್ತಾರಲ್ಲ, ಅದು ಏನು ಕಾರಣ ಅಂತ?
ಆಂಜನೇಯನಿಗೆ ಶಕ್ತಿ ಇರುವುದೇ ಬಾಲದಲ್ಲಿ. ಅರ್ಥ ಆಯ್ತಲ್ವ? ಬಾಲ ಇರುವ ಯಾವುದೇ ಪ್ರಾಣಿಗಳಾಗಲಿ ಅದರ ಬಾಲವನ್ನು ಮುಟ್ಟಿದ ಕೂಡಲೇ ಅದಕ್ಕೆ ವಿಪರೀತ ಕೋಪ ಬರ್ತದೆ. ನೀವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿ ನೋಡಿ. ಬಾಲ ಇರುವ ಯಾವುದೇ ಪ್ರಾಣಿಯಾದರೂ ಕೂಡ ಆ ಬಾಲವನ್ನು ಮುಟ್ಟಿದ ಕೂಡಲೇ ಅದಕ್ಕೆ ವಿಪರೀತ ಕೋಪ ಬರ್ತದೆ. ಅದರ ದೇಹದ ಕಂಟ್ರೋಲ್ ಒಂದು ಸೆಕೆಂಡಿಗೆ ತಪ್ಪುತ್ತದೆ. ಅರ್ಥ ಆಯ್ತಲ್ವ? ಆ ಬಾಲ ಎಂಬುದು ಎಲ್ಲ ಪ್ರಾಣಿಗಳಿಗೆ, ಪ್ರಕೃತಿಗೆ ಬಹಳ ಹತ್ತಿರದಲ್ಲಿ ಭಗವಂತ ಕೊಟ್ಟಿದ್ದಾನೆ. ಅರ್ಥ ಆಗ್ತದ? ಆ ಬಾಲದಲ್ಲಿ ಈ ಪ್ರಪಂಚ ಶಕ್ತಿಯನ್ನು ಗ್ರಹಿಸುವಂಥ ಶಕ್ತಿ ಉಂಟು. ಈ ಪ್ರಪಂಚದಲ್ಲಿ ಏನೆಲ್ಲ ಆಗ್ತದೆ ಅದೆಲ್ಲ ಸಹಿಸಿಕೊಳ್ಳುವ ಶಕ್ತಿ ಪ್ರಾಣಿಗಳಿಗೆ ಭಗವಂತ ಬಾಲದ ಮೂಲಕ ಕೊಟ್ಟ. ಕಾರಣ ಏನು ಅಂತೇಳಿದರೆ ಅದು ಮೂಲಾಧಾರಕ್ಕೆ ಸಂಬಂಧಪಟ್ಟು ಬರುವಂಥ ವಿಚಾರ. ಬೆನ್ನು ಮೂಳೆಗೆ ಸಂಬಂಧಪಟ್ಟು ಮೂ ಮೂಳೆಯಿಂದ ಅದು ಇನ್ನಷ್ಟು ಬೆಳೆಯುವಂಥ ವಿಚಾರ. ಅರ್ಥ ಆಗ್ತಾ ಹೇಳು? ಇಲ್ಲಿ ಆಂಜನೇಯ ಸ್ವಾಮಿಯನ್ನು ಪವಿತ್ರದಿಂದ ನಾವು ಹೇಳ್ತಾ ಇದ್ದೇವೆ. ಆಂಜನೇಯ ಸ್ವಾಮಿಯ ಬಾಲಕ್ಕೆ ಯಾಕೆ ಬೇಕಾಗಿ ಅರಿಶಿನ ಕುಂಕುಮ ಎಲ್ಲ ಹಚ್ಚುತ್ತಾರೆ ಅಂತ ಹೇಳಿದರೆ ಅದಕ್ಕೆ ನಾವು ಸೈಂಟಿಫಿಕ್ ಆಗಿ ನಾವು ಆಲೋಚನೆ ಮಾಡಿದರೆ ಗೊತ್ತಾಗ್ತದೆ, ಅದಕ್ಕೆ ಬೇಕಾಗಿ ಪ್ರಾಣಿಗಳ ಉದಾಹರಣೆಯನ್ನು ಕೊಟ್ಟದ್ದು ಅಂತ ಹೇಳಿದೆ. ಅರ್ಥ ಆಗ್ತದ? ಕಾರಣ ಏನು? ನಾವು ಎಲ್ಲದರಲ್ಲಿ ಭಗವಂತನನ್ನು ನೋಡಿದೆವು ಸನಾತನ ಧರ್ಮದಲ್ಲಿ, ಅಲ್ವಾ? ಸತ್ಯ ಅಲ್ವಾ? ವಾನರ ವಂಶ ಮಾರುತಿ ಅಲ್ವಾ? ಎಲ್ಲ ವಾನರರು, ಎಲ್ಲ ಕಪಿ ಸೈನ್ಯ ಅಂತ ಹೇಳಿದ್ದಾರೆ ರಾಮಾಯಣದಲ್ಲಿ. ಆಗ ವಾನರ ಸೈನ್ಯ ಎಷ್ಟು ಹತ್ತಿರ ಉಂಟಲ್ಲ, ಮಾನವರು ವಾನರರು.
ಅದನ್ನೇ ಹೇಳಿದರು, ಮಂಗನಿಂದ ಮನುಷ್ಯ ಅಂತ ಅಲ್ವಾ? ಆಗ ಮನುಷ್ಯನಿಗಿಂತ ಅದೆಷ್ಟೋ ಬುದ್ಧಿ, ಅದೆಷ್ಟೋ ಶಕ್ತಿ ವಾನರರಿಗೆ. ಕಾರಣ ಏನು? ಅವರು ಇಪ್ಪತ್ತ್ನಾಲ್ಕು ಗಂಟೆ ಪ್ರಕೃತಿಯಲ್ಲಿರ್ತಾರೆ. ಪ್ರಕೃತಿಯಲ್ಲಿ ಕಾರಣ ಏನು? ಅವರಿಗೆ ಕೊಟ್ಟಂಥ ವರ ಭಗವಂತ. ಎಲ್ಲ ಶಕ್ತಿ ಅದರೊಳಗೆ ಅಡಗಿದೆ. ಅರ್ಥ ಆಗ್ತಲ್ಲ? ಅವರ ಬಾಲದಲ್ಲಿ ಅಡಗಿದೆ ಅಂತ ಹೇಳುದು. ಆಗ ಆಂಜನೇಯನ ಬಾಲ ಅಂದರೆ ಬಹಳ ಪವಿತ್ರ, ಅದರಲ್ಲಿ ಈ ಬ್ರಹ್ಮಾಂಡದ ರಹಸ್ಯವೇ ಅಡಗಿದೆ. ಆದ ಕಾರಣ ಆ ಬಾಲವನ್ನು ಮುಟ್ಟಿ ಎಲ್ಲರೂ ನಮಸ್ಕಾರ ಮಾಡ್ತಾರೆ ದೇವಸ್ಥಾನದಲ್ಲಿ. ಅದಕ್ಕೊಂದು ಗಂಧ ಹಚ್ಚುತ್ತಾರೆ. ಇನ್ನು ಶಿಲ್ಪಿಗಳಲ್ಲಿ ಒಂದು ಗಂಟೆಯನ್ನು ಕೂಡ, ಶಿಲ್ಪಕಲೆ ಮಾಡುವಾಗಲೇ ಒಂದು ಗಂಟೆಯನ್ನು ಕೂಡ ಕೆತ್ತಿರ್ತಾರೆ. ಅದರಲ್ಲಿ ಅನೇಕ ರೀತಿಯ ಪವಿತ್ರ ಭಾವನೆಯಿಂದ ತೋರಿಸಿದ್ದಾರೆ. ಕಾರಣ ಏನಂತೇಳಿದರೆ ಅದು ಕಾಲಕ್ಕೆ ಸಂಬಂಧಪಟ್ಟ ವಿಚಾರ. ಕಾಲ ಅಂದರೆ ಗೊತ್ತಾಯ್ತಲ್ಲ, ಈ ಪ್ರಪಂಚದಲ್ಲಿರುವ ಎಲ್ಲ ಸ್ಥಿತಿಗತಿಗಳನ್ನು ತಿಳಿದುಕೊಳ್ಳುವಂಥ ಶಕ್ತಿ ಇದ್ದಂಥ ವಿಚಾರ. ಯಾರು? ಆಂಜನೇಯ. ಅರ್ಥ ಆಯ್ತಲ್ಲ? ಬ್ರಹ್ಮಚಾರಿ, ಕಾಲಜ್ಞಾನಿ, ಶ್ರೇಷ್ಠ ಭಕ್ತ, ದಾಸಾನುದಾಸ, ಎಲ್ಲ ವಿಚಾರದಲ್ಲಿಯೂ ದೈವಿಕ ವಿಚಾರ ಅಂತೇಳಿದರೆ ಆ ದೈವಿಕ ವಿಚಾರದಲ್ಲಿ ಮುಖ್ಯವಾಗಿರುವವನು ಆಂಜನೇಯ. ಅರ್ಥ ಆಯ್ತಲ್ವ? ಆಂಜನೇಯ ಅಂದರೆ ಏನು? ಮುಖ್ಯ ಪ್ರಾಣ. ಮುಖ್ಯ ಪ್ರಾಣ ಅಂದರೆ ಏನು? ನಮ್ಮ ಒಳಗೆ ಹೋಗುವುದು ಮುಖ್ಯ ಪ್ರಾಣ. ನಮ್ಮ ಒಳಗೆ ಹೋದ ನಂತರ ಎಲ್ಲ ವಿಚಾರವೂ ಆ ಮುಖ್ಯ ಪ್ರಾಣನ ಕೈಯಲ್ಲಿದೆ. ಪ್ರಾಣವಾಯು. ಅರ್ಥ ಆಗ್ತಾ ಹೇಳೋದು? ಆ ಮುಖ್ಯ ಪ್ರಾಣ, ಆ ಪ್ರಾಣವಾಯುವಿಗೆ ಒಂದು ರೂಪವನ್ನು ಕೊಟ್ಟರು. ಆ ಪ್ರಾಣವಾಯುವಿನ ಶಕ್ತಿಯನ್ನು ಆಂಜನೇಯನ ಮೂಲಕ ತೋರಿಸಿಕೊಟ್ರು ನಮಗೆ. ಇದು ಇನ್ನೂ ಸೂಕ್ಷ್ಮ, ಇದು ಜ್ಞಾನ. ಅರ್ಥ ಆಗ್ತಲ್ವ? ಪ್ರಾಣವಾಯುವಿನ ಶಕ್ತಿಯನ್ನು, ಆ ಪ್ರಾಣವಾಯುವಿಗೆ ಒಂದು ರೂಪವನ್ನು ಆಂಜನೇಯನ ಮೂಲಕ ನಮಗೆ ನಮ್ಮ ಋಷಿಮುನಿಗಳು ತಿಳಿಸಿದರು. ಈಗ ಅರ್ಥ ಆಯ್ತಾ? ಆಗ ಅದಿಲ್ಲದೆ ಏನಾದರೂ ಉಂಟಾ? ಏನೂ ಇಲ್ಲ. ಆಗ ಆಂಜನೇಯ ಬಹಳ ಮುಖ್ಯ. ಆಗ ಆಂಜನೇಯನನ್ನು ಎಷ್ಟು ಪ್ರೀತಿಯಿಂದ, ಎಷ್ಟು ಭಕ್ತಿಯಿಂದ, ಎಷ್ಟು ಶರಣಾಗತಿಯಿಂದ ನಾವು ಪೂಜಿಸ್ತೇವೋ ಅಷ್ಟಕ್ಕೆ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳು, ಪರಿವರ್ತನೆಗಳು ನಮ್ಮ ನಮ್ಮ ಜೀವನದಲ್ಲಿ ಕಂಡು ಬರ್ತದೆ. ಅರ್ಥ ಆಯ್ತಾ? ಬೇರೆ ಕೇಳಲಿಕ್ಕಿತ್ತ? thiruchitrambalam. ಗುರುವೇ ಶರಣ. ನಮಃ ಶಿವಾಯ.